पैसा निकाल के प्राइवेट सेक्टर
ವಕ್ಫ್ ವಿರೋಧಿಸಿ ಚನ್ನಮ್ಮನ ಕಿತ್ತೂರಿನಲ್ಲಿ ಮುಸ್ಲಿಂ ಮುಖಂಡರಿಂದ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಹಬೀಬ್ ಶಿಲೇದಾರ್, ಮುಸ್ಲಿಂ ಮುಖಂಡರಾದ ಸೈಯದ್ ಮನ್ಸೂರ್, ರಾಜ್ ಸಾಹೇಬ್, ಕಾಸಿಂ ನವರ್, ಮುಸ್ತಾಕ್ ಸವಣೂರ್, ಅಬ್ದುಲ್ ಸತ್ತಾರ್ ಗಡ್ಕರಿ, ಮುನ್ನಾ ಸವಣೂರ್ ಸೇರಿದಂತೆ ಇನ್ನೂ ಅನೇಕ ಮುಸ್ಲಿಂ ಮುಖಂಡರು ಸೇರಿ ಉಪ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಇನ್ನು ಈ ಹೋರಾಟಕ್ಕೆ ಸಹಕರಿಸಿದ ಪೊಲೀಸ್ ಅಧಿಕಾರಿಗಳಾದ ಸಿಪಿಐ ಮತ್ತು ಪಿಎಸ್ಐ ಪ್ರವೀಣ್ ಗಂಗೋಳ್, ಪಿಎಸ್ಐ ಪ್ರವೀಣ್ ಕೋಟಿ ಸೇರಿದಂತೆ ಇನ್ನೂ ಅನೇಕ ಪೊಲೀಸ್ ಸಿಬ್ಬಂದಿಗಳು ಸೇರಿ ಈ ಹೋರಾಟಕ್ಕೆ ಸಹಕರಿಸಿದರು. Bureau report, M K News, Channamma Kittur.
ಇದನ್ನೇ ಅವಕಾಶ ಚೆನ್ನಮ್ಮ ಸರ್ಕಲ್ ಮಾಡಿಕೊಟ್ರೆ ನಾನು ನಿಮಗೆ ಧನ್ಯವಾದ ಹೇಳ್ತಿದ್ದೆ. ಇಲ್ಲ, ಆದ್ರೆ ಇಲ್ಲಿ ಇಲ್ಲ, ಚೆನ್ನಮ್ಮ ಸರ್ಕಲ್ ಇನ್ನೂ ಜನಾನು ಸೇರೋರು ಇದ್ರು, ಎಲ್ಲ ಇದ್ರು. नहीं चलेगी, नहीं चलेगी, नहीं चलेगी, नहीं चलेगी, नहीं चलेगी, नहीं चलेगी। मोदी तेरी तानाशाही, मोदी तेरी तानाशाही, मोदी तेरी तानाशाही।
ಮೊನ್ನೆ ಹೇಳಿದ್ವಿ ನಾವು ಮೂವತ್ತೆರಡು ಲಕ್ಷ ಅಲ್ಪಸಂಖ್ಯಾತ ಮಕ್ಕಳಿಗೆ ನಾವು ನಾವು ಈದ್ ಬಂದಾಗ ರಂಜಾನ್ ಈದ್ ಕಿಟ್ಟನ್ನ ಕೊಡ್ತೀವಿ ಅಂತ ಹೇಳ್ತೀವಿ. ಅವಾಗ ಅಂಬತ್ ನಮ್ಮ ಕಿತ್ತೂರಿಗೆ, ನಮ್ಮ ಬೆಳಗಾವಿ ಜಿಲ್ಲಾ ಎಷ್ಟು ಕಿಟ್ ಹೋದು ನಮಗೆ ಗೊತ್ತಿಲ್ಲ. ಬರೀ ಮೀಡಿಯಾದಾಗ ಕೂತ್ಕೊಂಡು ನೀವು ಹೇಳ್ತೀರಿ. ನಾವು ಒಂದೇ ಒಂದು ಮಾತು ಹೇಳ್ತೀನಿ, ಜಾಸ್ತಿ ಏನು ಹೇಳಂಗಿಲ್ಲ. ಈ ವಕ್ಫ್ ಬಿಲ್ ಬಗ್ಗೆ ಭಾರತ ದೇಶದೊಳಗೆ ದೊಡ್ಡ ಪ್ರಮಾಣದ ಚರ್ಚೆ ಆಗೋದ್ರಿಂದ ತಾವೆಲ್ಲ ಸೋಷಿಯಲ್ ಮೀಡಿಯಾದಾಗ ನೋಡತ್ತೀರಿ, ಎಲ್ಲ ಮಾಧ್ಯಮದೊಳಗೆ ನೋಡತ್ತೀರಿ. ಕೆಲವೊಂದು ಮಾಧ್ಯಮದೊಳಗೂ ಸುಳ್ಳನ್ನ ಸತ್ಯವನ್ನಾಗಿ ಸೃಷ್ಟಿ ಮಾಡಕತ್ತಾರೆ. ಅದಕ್ಕಾಗಿ ನಾನು ಏನು ಹೇಳ್ತೀನಿ ಅಂತಂದ್ರೆ, ಈಗಾಗಲೇ ತಾವೇನು ರಾಜ್ಯಸಭಾದೊಳಗ ಲೋಕಸಭಾದೊಳಗ ಏನು ಇವು ಬಿಲ್ ತಿದ್ದುಪಡಿಯನ್ನು ಅಂಗೀಕಾರ ಮಾಡಿದ್ರಿ. ಅಂಗೀಕಾರ ಮಾಡಿದ್ರು ಕೂಡ ಸಾಕಷ್ಟು ನಿಮಗೆ ವಿರೋಧ ಇದ್ರೂ ಕೂಡ ಅಂಗೀಕಾರ ಮಾಡಿದ್ರಿ. ಅಂಗೀಕಾರ ಮಾಡಿದ ಮೇಲೆ ಅದರ ವಿರುದ್ಧ ಇವತ್ತು ಎಪ್ಪತ್ತೈದು ಜನ ಇವತ್ತು ನಿಮ್ಮ ಕಾಯ್ದೆಯ ವಿರುದ್ಧವಾಗಿ ಸುಪ್ ಮಾನ್ಯ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ನಾವು ದಾವೆ ಹೂಡಿದಾರೆ ನಮ್ಮವರೆಲ್ಲ. ಯಾದಕ್ಕೆ ದಾವೆ ಹೂಡ್ಯಾರಪ್ಪ ಅಂತಂದ್ರೆ, ಇದನ್ನ ಕಂಡಂತ ಕನಸು ಯಾರ್ದು ಅಂತಂದ್ರೆ ಜಗಜ್ಯೋತಿ ಅಣ್ಣ ಬಸವಣ್ಣವರ ಕನಸಿದು. ಈ ಭೂಮಿ ಮೇಲೆ ಇರುವಂತ ಎಲ್ಲ ಮಾನವ ಕುಲಕ್ಕಾಗಿ ಶ್ರಮಿಸಿದಂತ ಅಣ್ಣ ಬಸವಣ್ಣವರ ಕನಸಿದು. ಎಲ್ಲರಿಗೂ ಸರಿಸಮನಾದಂತ ಸಮಪಾಲು ಸಿಗ್ಬೇಕನ್ನೋದು, ಸಮ ಸಮಪಾಲು ಸಿಗ್ಬೇಕನ್ನೋದು ಕನಸು ಅಣ್ಣ ಬಸವಣ್ಣವರ ಕನಸಿದು. ಯಾವ ಜಾತಿ ವ್ಯವಸ್ಥೆಗಳನ್ನ ವಿರುದ್ಧವಾಗಿ ಹೋರಾಟ ಮಾಡಿ ಲಿಂಗಾಯತ ಧರ್ಮವನ್ನ ಕಟ್ಟಿ ಮಾನವ ಕುಲಕ್ಕೆ ಮಹಾತ್ಮ ಆದಂತ ಅಣ್ಣ ಬಸವಣ್ಣವರ ಕನಸು ಇದು. ಅಂತಂದ್ರೆ ಈ ಭೂಮಿ ಮೇಲೆ ಹುಟ್ಟಿದವರೆಲ್ಲ ಜಗತ್ತಿನಲ್ಲಿ ಇರುವಂತ ಮಾನವರೆಲ್ಲ ಒಂದಾಗಿ ಹೋಗ್ಬೇಕು ಅನ್ನೋ. ಮತ್ತೆ ಯಾವ ಗ್ರಂಥದೊಳಗೆ ನೋಡ್ರಿ, ಇವತ್ತು ಪ್ರತಿಯೊಂದು ಗ್ರಂಥನ ಓದ್ರಿ, ನಾವೆಲ್ಲ ಓದ್ತಿರ್ತೇವೆ, ಭಗವದ್ಗೀತೆನೂ ನೋಡ್ತಿರ್ತೇವೆ ನಾವು, ಶ್ರೀಕೃಷ್ಣ ಪರಮಾತ್ಮನ ಸಂದೇಶಗಳನ್ನು ನಾವು ನೋಡ್ತಿರ್ತೇವೆ, ಇವತ್ತು ಮಹಾವೀರನವರ ಸಂದೇಶವನ್ನು ನೋಡ್ತಿರ್ತೇವೆ, ಇವತ್ತು ಮೊಹಮ್ಮದ್ ಪೈಗಂಬರ ಸಂದೇಶ ನಾವು ತಗೊಂಡು ನೋಡ್ತಿರ್ತೀವಿ, ಅಣ್ಣ ಬಸವಣ್ಣವರ ಸಂದೇಶಗಳನ್ನು ನಾವು ನೋಡ್ತಿರ್ತೀವಿ. ಎಲ್ಲೂ ಯಾವ ಗ್ರಂಥದೊಳಗೂ ಕೂಡ ಮಾನವ ಹಕ್ಕುಗಳನ್ನ ಕಸ್ಕೊಂಡು ಮಾನವರನ್ನ ನೀವು ಬೀದಿಗೆ ತಳ್ಳುವಂತ ಕೆಲಸ ಮಾಡಬೇಡಿ ಅಂತೇಳಿ ಎಲ್ಲ ಗ್ರಂಥಗಳನ್ನ ಹೇಳುವಾಗ ನೀವು ಮೊದಲು ಏನಿತ್ತಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೋಕ್ಕಿಂತ ಮುಂಚಿತವಾಗಿ ಮೊದಲು ಸಂಸ್ಥಾನಗಳಿತ್ತು. ಕಿತ್ತೂರು ರಾಣಿ ಚೆನ್ನಮ್ಮಾಜಿಯರ ಸಂಸ್ಥಾನ ಇತ್ತು, ಶಿವಾಜಿ ಮಹಾರಾಜರ ಸಂಸ್ಥಾನಗಳಿತ್ತು, ಹಜರತ್ ಟಿಪ್ಪು ಸುಲ್ತಾನ್ ಅವರ ಸಂಸ್ಥಾನಗಳಿತ್ತು. ಆ ಸಂಸ್ಥಾನ ರಾಜಗಳು ಏನ್ ಮಾಡ್ತಾರೆ ಅಂತಂದ್ರೆ ನಮ್ಮ ರಾಜ್ಯದೊಳಗಿರುವಂತ ಎಲ್ಲ ಪ್ರಜೆಗಳ ಏಳಿಗೆಗಾಗಿ ಶ್ರಮಿಸ್ತಿದ್ವಿ, ಅವರ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಿದ್ರು. ಯಾರಿಗೆ ಸ್ಮಶಾನ ಇಲ್ಲ, ಯಾರಿಗೆ ಧಾರ್ಮಿಕಗಳಿಗೆ ಇವತ್ತು ಜಮೀನುಗಳಿಲ್ಲ, ಯಾರು ಇದ್ದೋಳವ್ರು ಇದಾರಲ್ಲ ಅವರೆಲ್ಲ ದಾನಗಳು ಮಾಡ್ತಾರೆ. ಎಷ್ಟೋ ಜನ ಮಠಗಳಿಗೆ ದಾನಗಳನ್ನು ಮಾಡ್ಯಾರ, ಮಂದಿರಗಳಿಗೆ ದಾನಗಳು ಮಾಡ್ಯಾರ, ದರ್ಗಾಗಳಿಗೆ ದಾನಗಳು ಮಾಡಿದಾರ, ಕಬರಸ್ಥಾನಗಳಿಗೆ ದಾನಗಳು ಮಾಡ್ಯಾರ. ನಾನು ಹೇಳಿದೆ, ನಮ್ಮ ಮುಸಲ್ಮಾನ ಸಮಾಜಕ್ಕೆ ಕಬರಸ್ಥಾನಗಳಿಗಾಗಿ ಎಷ್ಟೋ ಹಿಂದೂ ಲಿಂಗಾಯತ್ ಸಮಾಜದವರ ಇವತ್ತು ದಾನ ಕೊಟ್ಟಂತ ಉದಾಹರಣೆಗಳದಾವ. ಇವತ್ತು ನಮ್ಮ ದರ್ಗಾಗಳಿಗೂ ಕೂಡ ಹಿಂದೂ ಧರ್ಮದವರು ಇವತ್ತ ದಾನ ಕೊಟ್ಟಂತ ಉದಾಹರಣೆ. ಇಷ್ಟು ಅನ್ಯೋನ್ಯವಾಗಿ ನಾವೆಲ್ಲ ಒಂದ್ ತಾಯಿ ಮಕ್ಕಳಂಗ ಭಾರತ ದೇಶ, ನೀವು ಭಾರತ ಮಾತಾ ಅಂತೀರಿ, ನಾವು ಹಿಂದೂಸ್ತಾನ್ ಅಂತೀವಿ. ಈ ಹಿಂದೂಸ್ತಾನದೊಳಗ ನಾವೆಲ್ಲ ಕೂಡಿ ಒಂದ್ ತಾಯಿ ಮಕ್ಕಳಂಗ ಏಳು ಸಾವಿರದ ಒಂಬತ್ನೂರ ನಲ್ವತ್ತೆರಡು ಪಂಗಡಗಳು ಏನದಾವ ಇವರೆಲ್ಲ ಭಾರತ್ ಮಾತೆಯ ತಾಯಿ ಮಕ್ಕಳಾಗಿ ನಾವೆಲ್ಲ ಕೂಡ ಬದುಕ್ತಾ ಇದ್ದೀವಿ. ದಯಮಾಡಿ ನಾವು ಹುಟ್ಟಿದ್ದೇ ಭಾರತ ದೇಶದಲ್ಲಿ, ನಮ್ಮ ಪೂರ್ವಜರು ಹುಟ್ಟಿದ್ದೇ ಭಾರತ ದೇಶದಲ್ಲಿ, ನಾವು ಬದುಕಾತಿದ್ದು ಭಾರತ ದೇಶದಲ್ಲಿ. ನಾವು ಇವತ್ತಿಲ್ಲ ನಾಳೆ ನಾವಾಗ್ಲಿ ನಮ್ಮ ಮುಂದಿನ ಪೀಳಿಗೆ ಸಾಯುದು ಕೂಡ ಭಾರತ ಮಾತೆಯ ಸಲುವಾಗಿ ಸಾಯ್ತೇವಿ ಅನ್ನುವಂಥ ಮಾತನ್ನ ಹೇಳ್ತಾ, ಮೊನ್ನೆ ನೀವು ರಾಜಕೀಯ ಮಾಡಕ್ ಬೇರೆ ರಂಗ ಐತಿ, ನೀವು ನೀವು ಮಾತು ಎತ್ತಿನ ಬೆಳಗಿಂದ ನಾವು ನೋಡ್ತಾ ಇದ್ದೀವಿ. ನಾನು ಎಲ್ಲ ಸಮಾಜಕ್ಕೆ ಎಲ್ಲ ಧರ್ಮದೊಳಗೆ ಇರ್ತೇನೆ, ಯಾವ ಧರ್ಮದವರು ಕೂಡ ಈ ಧಾರ್ಮಿಕ ಕೆಲಸದೊಳಗೆ ಯಾರು ಕೂಡ ಇನ್ನೊಂದು ಧರ್ಮ ವಿರುದ್ಧವಾಗಿ ನಡ್ಕೊಂಡಂತ ನಾನು ನೋಡಿಲ್ಲ. ಇವರು ರಾಜಕೀಯ ವ್ಯವಸ್ಥೆವಾಗಿ ತಾವು ಅಧಿಕಾರ ಕೊಂಡ್ರಾಕಾಗಿ ಅರಾಯನ್ ಸನ್ಮಾಟ ಬರೇ ಮುಸಲ್ಮಾನರ ವಿರುದ್ಧನ ಎತ್ತಿ ಕಟ್ಟೋದು. ಎಲ್ಲಾರು ಒಂದು ಮಗು ಇವತ್ತ ಹಿಜಾಬ್ ಹಾಕೊಂಡು ಇವತ್ತು ಸ್ಕೂಲ್ ಹೋಗ್ತಂದ್ರೆ ಹಿಜಾಬ್ ಅಂತಂದ್ರೆ ಏನ ತಲೆ ಮೇಲೆ ಶರಗ್ ಹಾಕೊಂಡ ಗೌರವಯುತವಾಗಿ ನಡ್ಕೊಳ್ಳುವಂತ ಕೆಲಸ ಆ ಮಹಿಳೆ ತಾಯಿ ಮಾಡ್ತಾಳೆ ಅಂತ ಅದನ್ನ ತಲೆ ಮೇಲೆ ತೆಗೆಸುವಂತ ಕೆಲಸ ತಾವು ನೋಡಿದ್ರಿ. ಒಂದ್ ಏನ್ ಹೇಳ್ತೀರಿ, ಹಲಾಲ್ ಕಟ್ ಅಂತೀರಿ, ಮತ್ತ ಅದನ್ನ ಒಂದ್ ಸ್ವಲ್ಪ ದಿವಸ ಎಲೆಕ್ಷನ್ ಅವು ಮಠ ಓಡ್ತೀರಿ, ಅದು ನಿಮ್ಗೆ ಯಾವ್ದು ಗೌರವ ಕೊಡತ್ತಿಲ್ಲ. ಈಗಾಗಲೇ ಎಪ್ಪತ್ತೈದು ಜನ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನ ಹಾಕಿದ್ದಾರೆ. ಈ ದಾವೆ ಕೂಡ ನಡೀತಾ ಇದೆ. ಮುಂದಿನ ತಿಂಗಳ ಐದನೇ ತಾರೀಕಿಗೆ ಇದರ ತೀರ್ಪು ಬರ್ತೈತಿ. ನಮಗೆ ಭಾರತದ ಸಂವಿಧಾನದ ಮೇಲೆ ಅಪಾರವಾದಂತ ಗೌರವ ಇದೆ. ಎಲ್ಲ ಸಮಾಜರು, ನಮ್ಮದೇ ಮುಸ್ಲಿಂ ಸಮಾಜ ಅಷ್ಟೇ ಅಲ್ಲ, ಭಾರತ ದೇಶದಲ್ಲಿರುವಂಥ ಎಲ್ಲ ಸಮಾಜಗಳಿಗೆ ರಕ್ಷಣೆ ಕೊಡುವಂತ ಕೆಲಸ ಭಾರತದ ಸಂವಿಧಾನ ಮಾಡ್ತದೆ ಅನ್ನುವಂಥ ವಿಶ್ವಾಸ ನಮ್ಮಲ್ಲಿದೆ. ನಾವು ಏನ್ರು ಮಾತಾಡಿದ್ರು ಕೂಡ, ನಾವು ಏನ್ರ ನಡ್ಕೊಂಡ್ರು ಕೂಡ, ಈ ವಕ್ಫ್ ಬಿಲ್ ನಾವು ವಿರೋಧ ಮಾಡುವಂತ ಕೆಲಸ ಮಾಡಿದ್ರು ಕೂಡ ನಾವು ಕಾನೂನು ಚೌಕಟ್ಟದೊಳಗ ನಾವೆಲ್ಲರೂ ಕೂಡ ವಿರೋಧ ಮಾಡೋಣ. ಈಗಾಗಲೇ ನಮ್ಮ ಪ್ರತಿನಿಧಿಗಳಾಗಿ ಸಾಕಷ್ಟು ಜನ ಇವತ್ತು ಉಲ್ಮಾಗಳಾಗ್ಲಿ, ನಮ್ಮ ರಾಜಕೀಯ ನಾಯಕರುಗಳಾಗ್ಲಿ, ಇವತ್ತು ಕಾಂಗ್ರೆಸ್ ಪಕ್ಷ ಆಗಲಿ ಅಥವಾ ಇನ್ಯಾವುದೋ ಒಂದು ಸಂಘಟನೆಗಳಾಗ್ಲಿ ಇವತ್ತು ನಮ್ಮ ನ್ಯಾಯ ಕೊಡಿಸಲಿಕ್ಕೆ ಸುಪ್ರೀಂ ಕೋರ್ಟದ ಮೆಟ್ಟಲನ್ನ ಹತ್ತಿದ್ದಾರೆ. ಖಂಡಿತವಾಗಿ ನಮಗೆ ನ್ಯಾಯ ಸಿಗುತ್ತೆ ಅನ್ನೋಂಥ ಭರವಸೆ ಕೂಡ ಕೂಡ ಇದೆ. ಈಗೆಲ್ಲ ತಾವು ನೋಡತ್ತೀರಿ, ಇವತ್ತು ನಮ್ಮ ಪೂರ್ವಜರು ಇವತ್ತು ಆ ಸಂಸ್ಥಾನ ಇದ್ದ ಕಾಲದೊಳಗ ಅವರೆಲ್ಲ ದಾನ ಕೊಟ್ಟಂತ ಈ ಜಮೀನುಗಳು, ಯಾವ್ದೋ ಸರ್ಕಾರ ಜಮೀನುಗಳನ್ನ ನಾವು ಕಬ್ಜಾ ಮಾಡ್ಕೊಂಡು ಸರ್ಕಾರಕ್ಕೆ ದ್ರೋಹ ಮಾಡಿದಂಥವ್ರು ನಾವಲ್ಲ. ಈ ಜಮೀನುಗಳನ್ನ ಅದೇ ಜಮೀನುದೊಳಗ ಇವತ್ತು ಕಬ್ರಸ್ಥಾನಗಳನ್ನು ಮಾಡ್ಕೊಂಡಿದ್ದೀವಿ, ದರ್ಗಾಗಳನ್ನು ಇಟ್ಕೊಂಡಿದ್ದೀವಿ, ಕೆಲಸ ಹೋಗುವಂಥ ಶಿಕ್ಷಣ ಸಂಸ್ಥೆಗಳನ್ನು ಕೂಡ ಇಟ್ಕೊಂಡಿದ್ದೀವಿ. ಇದನ್ನೆಲ್ಲ ಕಸ್ಕೊಂಡ ನಮ್ಮನ್ನ ಶಿಕ್ಷಕರ ಶಿಕ್ಷಣದಿಂದ ವಂಚಿತರು ಮಾಡಬೇಕು, ಇವ್ರು ಶಿಕ್ಷಣ ಸಿಗಬಾರ್ದು, ಇವತ್ತು ಉದ್ಯೋಗ ಸಿಗಬಾರ್ದು, ಇವ್ರನ್ನ ಗುಲಾಮರಾಗಿ ಮಾಡಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಬಿಜೆಪಿ ಸರ್ಕಾರ ಇದನ್ನೆಲ್ಲ ಷಡ್ಯಂತ್ರ ಮಾಡ್ತಾ ಇದೆ. ನಿಮ್ಮ ಷಡ್ಯಂತ್ರ ಈಶ್ವರ ಅಲ್ಲ, ಯಾವತ್ತೂ ನಿಮಗೆ ಮೆಚ್ಚಾಗಿಲ್ಲ. ಇವತ್ತು ಖಂಡಿತವಾಗಿಯೂ ಮೇ ಐದನೇ ತಾರೀಕಿಗೆ ಖಂಡಿತವಾಗಿ ನಮ್ಮ ವಕ್ಫ್ ಬಿಲ್ ಇದು ತಿದ್ದುಪಡಿ ಹೊಸ ಕಾನೂನೇನು ತಂದಿದ್ದೀರಿ, ಇದರ ವಿರುದ್ಧವಾಗಿ ನಿಮಗೆ ಮುಖಭಂಗ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇವತ್ತು ನಮ್ಮ ಸಮಾಜದ ಮುಖಂಡರು, ಇವತ್ತು ಸಮಾಜ ಬಂದಾಗ ನಾವೆಲ್ಲರೂ ಒಂದೇ, ಯಾವುದೇ ಸಮಾಜ ಬರಲಿ, ಇವತ್ತು ನಾವು ಲಿಂಗಾಯತ ಪ್ರತ್ಯೇಕ ಸಮಾಜಕ್ಕಾಗಿ ಹೋರಾಟ ಮಾಡಿದಾಗ ಅಲ್ಲಿಯೂ ಕೂಡ ನಾವು ಭಾಗವಹಿಸಿದ್ವಿ. ಯಾಕಂದ್ರೆ ಅವರು ನಮ್ಮ ಅಂತಮ್ಮರು, ಅವರು ಕೂಡ ನ್ಯಾಯ ಸಿಗಲಿ ಅನ್ನುವಂಥದ್ದನ್ನ ಅವರಿಗೂ ಕೂಡ ನಾವು ಅಲ್ಲಿ ಭಾಗವಹಿಸಿದ್ವಿ. ಅನೇಕ ಸಮಾಜಗಳ ಅನೇಕ ಕಾರ್ಯಕ್ರಮಗಳು ನಾವು ಭಾಗವಹಿಸೋಣ, ಇದನ್ನು ಶಾಂತಿಯುತವಾಗಿ ಹೋರಾಟ ಮಾಡೋಣ, ಕಾನೂನುಬದ್ಧವಾಗಿ ಹೋರಾಟ ಮಾಡೋಣ. ಈಗಾಗಲೇ ಕಾನೂನುಬದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಇರಲೇ ಇಲ್ಲ ಅಂತಂದ್ರೆ ನಾವು ಈ ದೇಶದೊಳಗೆ ಬದುಕೋದು ಬಹಳ ಕಠಿಣ ಆಕತಿ ಅನ್ನುವಂಥ ಮಾತನ್ನ ಹೇಳಿ ನಾವು ಸಂವಿಧಾನದ ಮೇಲೆ ಅಪಾರವಾದಂಥ ಗೌರವವನ್ನು ಇಟ್ಕೊಂಡಿದ್ವಿ. ಈಗಾಗಲೇ ಸಲೀಂ ಅವರು ಹೇಳಿದ್ರು, ನಾವು ಶಾಂತಿಯುತವಾಗಿ ನಾವು ಒಂದು ಪ್ರತಿಭಟನೆ ಮುಖಾಂತರವಾಗಿ ನಾವು ಒಂದು ಮನವಿ ಸಲ್ಲಿಸ್ತಿದ್ವಿ, ಯಾಕೋ ನಮಗೆ ಇದನ್ನ ಅವಕಾಶವನ್ನು ಮಾಡಿಕೊಡ್ಲಿಲ್ಲ, ಇದು ಕೂಡ ನಮ್ಮ ಹಕ್ಕನ್ನ ಕಸಿದುಕೊಳ್ಳುವಂತ ಒಂದು ವ್ಯವಸ್ಥೆ ಆಗಿದೆ ಅನ್ನುವಂಥ ಮಾತನ್ನ ಅವರು ಕೂಡ ಹೇಳಿದ್ರು. ದಯವಿಟ್ಟು ಪೊಲೀಸರ ಹತ್ರ ನಾವು ವಿನಂತಿ ಏನ್ ಮಾಡ್ಕೊತೇವೆ ಅಂದ್ರೆ, ನೀವು ಕೂಡ ಪಾಪ ಮೇಲಾಧಿಕಾರಿಗಳ ಒಂದು ಒತ್ತಡ, ಸರ್ಕಾರದ ಒಂದು ಒತ್ತಡದ ಮೇಲೆ ನಾವು ನಡೆಯುವಂಥದ್ದು. ನಾವು ಏನು ಮಾಡಿದ್ರು ಕೂಡ ಈ ಪತ್ರಿಕೆಯರು ಇಲ್ಲಿ ಆಗಲೇ ಬಂದಿದ್ದಾರೆ, ನಿಮ್ಮ ಮುಖಾಂತರವಾಗಿ ನಾವು ಸರ್ಕಾರಕ್ಕೆ ಹಾಗೂ ಈ ಬಿಜೆಪಿಯ ಒಂದು ಕೇಂದ್ರ ಸರ್ಕಾರಕ್ಕೆ ಏನ್ ಹೇಳ್ಬಯಸ್ತೀವಿ ಅಂತಂದ್ರೆ, ನೀವು ಏನು ಮಾಡಿದ್ರು ಕೂಡ ಭಾರತ ದೇಶದಲ್ಲಿರುವಂತ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹದಗೆಡಿಸಲು ಯಾವತ್ತೂ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನ ಹೇಳಿ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಮುಸ್ಲಿಂ ಧಾರ್ಮಿಕದ ಧರ್ಮಗುರುಗಳಿಗೂ ಹಾಗೂ ನನ್ನ ಸಮಾಜದ ಎಲ್ಲ ಬಾಂಧವರಿಗೂ ನನ್ನ ನುಡಿಗಳನ್ನು ಅರ್ಪಣೆ ಮಾಡಿ, ನನ್ನ ಮಾತಿನಲ್ಲಿ ಏನಾದರೂ ತಪ್ಪು ತರಿಗಳು ಅಡೆದ್ರೆ ದಯವಿಟ್ಟು ತಾವೆಲ್ಲರೂ ಕ್ಷಮ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
बात करें, मैं भी कन्नड़ में बात करना करता था, अब नहीं करूंगा। अस्सलाम वालेकुम व रहमतुल्लाहि व बरकातुहू। वक्फ हमारी लेके रहेंगे, वक्फ हमारी लेके रहेंगे, वक्फ हमारी लेके रहेंगे, वक्फ हमारी लेके रहेंगे। जय भीम, जय भीम, जय भीम, जय भीम। जय भीम का नारा इसलिए है, आज संविधान न होता, अंबेडकर अगर संविधान न लिखते तो हम कौन सा भी कुछ भी काम नहीं कर सकते। आज जो प्रधानमंत्री बैठा, प्रधानमंत्री भी नहीं होता, न कोई एम एल ए होता, न मिनिस्टर होता। उसलिए हम कभी भी अंबेडकर का नारे से भी शुरू करना हमना हमारे को जरूरी है। संविधान के बारे में भी हमें जानना जरूरी है। संविधान के खिलाफ आज केंद्र सरकार चल रही है। ये केंद्र सरकार जो वक्फ अमेंडमेंट बिल लाई, ये हमारे खिलाफ है। जो हमें बुजुर्गों ने जो बहुत सारे पैसे वाले या बहुत सारे राजा महाराजाओं के ज़माने में भी वक्फ को गिफ्ट दिया जाता था मुसलमान कौम को। ये हमारी अपनी है, किसी गैर की नहीं है, ये हमारा अपना है। जब किसी को ज़्यादा रहता अल्लाह के नाम से जब खैरात करते हैं तो वक्फ के नाम से, अगर वक्फ की ज़मीन अगर कोई मुतवली हो या चेयरमैन हो, अगर कोई हड़प कर रहा है तो भी उसको भी सजा देना है, वक्फ के इसके अंदर है। वैसे भी अमेंडमेंट में जो भी उन्होंने बदलाव किए हुए हैं, तो ये बदलाव जो करे हुए हैं ना, तो ये बदलाव को उन्होंने अमेंडमेंट करके खुद आगे आने वाले दिनों में जो वक्फ की जो प्रॉपर्टी है, हर कोई किसी को, आज अंबानी का घर डेढ़ हजार करोड़ का है बम्बई में किया हुआ, वो शिया वक्फ बोर्ड का जमीन है, वो वो सब का आई आने वाले दिनों में अभी भी कोर्ट में चल रहा है। तो ये सब अंबानी, अदानी, मोदी, अमित शाह, जब ये प्रधानमंत्री और गृह मंत्री के दो चेले अदानी और अंबानी, ऐसे लोगों को वक्फ जमीन बेचने के लिए ये सेपरेट एक अमेंडमेंट किया गया है। अब रेलवे स्टेशन बेच लिया, डिफेंस का बेच लिया, एरोप्लेन का बेच लिया, बहुत सारे गवर्नमेंट के जितने भी जमीनात है सब बेच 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 कर प्राइवेट सेक्टर में कोऑपरेटिव कंपनियों को देते गया। एक हो जाओ, एक होकर सरकार के साथ में लड़ना जरूरी है। एक आदमी से कुछ नहीं होगा। और एक बार मैं ये बात कहना चाहता हूँ, मंगलूर के अंदर तीन लाख जमा हुए, धारवाड़ के अंदर पूरे सब तरफ ये बैलउंगल के अंदर परसों हजारों के तादाद में लोग जमा हुए, मगर हमारे कित्तूर के हालात बदतर से बदतर हालात। एजुकेशन से भी बाकी के हर एक काम में हालात बदतर है। एजुकेशन से आगे बढ़ो और ऐसे जो पॉलिटिकल जो भी इश्यूज आते हैं उसके लिए हम फाइट करने के लिए हिम्मत से आगे बढ़ो। नौजवान बच्चे भी आगे हैं तो उनको रास्ता अगर चूक रहे।
ಕರೆಸಿ ಡೆಪ್ಯೂಟಿ ತಹಶೀಲ್ದಾರ್ ಅವ್ರನ್ನ ಕರೆಸಿ ಒಬ್ಬ ಸಂಬಂಧಪಟ್ಟ ತಹಶೀಲ್ದಾರ ಬಂದ ಮನವಿ ತಗೋಬೇಕು. ಇವತ್ತು ಏನೋ ಐತೆ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಷ್ಟ ಇದನ್ನ ದಯಮಾಡಿ ಇದನ್ನ ಮಾಡಕ್ ಹೋಗ್ಬೇಡ್ರಿ, ಯಾಕೋ ಅಷ್ಟ ಸೂಕ್ತ ಅನಿಸ್ತಾ ಇಲ್ಲ ದಯಮಾಡಿ ಸರ್. ಸರಿ ಸರ್, ತಹಶೀಲ್ದಾರ್ ಇತ್ತು ಹೇಗಿತ್ತು, ತಹಶೀಲ್ದಾರ್ ಇಲ್ರಿ, ಎಲ್ಲಿ ಹೋಗಿದಾರ್ರಿ? ಅಲ್ಲ ಮತ್ತೆ ಇವತ್ತು ನಾವು ಮಾಡ್ತೇವೆ ಅಂತ ಗೊತ್ತಿತ್ತಲ್ರಿ ಅವ್ರಿಗೆ, ನಮ್ಗೆ ಬರ್ಬೇಕಾಗಿತ್ತಲ್ಲ ಅವರು. ಅಲ್ಲ ಸರ, ಯಾಕೋ ನೋಡಿ ಸರ್, ಇದು ಏನೋ ಅದು ನೋಟಿನ್ ಬಿಡಿ ಸರ್.
कल बुला ले काकू गए थे ना, कल बुला ले काकू कर बोले थे ना।
ನೀವು ಮೆಂಬರ್ ಇದ್ರಿ, ಅದ್ರ ಪ್ರಶ್ನೆ ಏನಿಲ್ಲ. ಆದ್ರೆ ಇದು ಯಾಕೋ ನಮ್ಗೆ ಸರಿ ಕಾಣ್ತಾ ಇಲ್ಲ ಸರ್.
हाँ,
ಪ್ರೊಫೆಸರ್ಗೆ ಯಾಕೆ ಬರ್ಲಿಲ್ಲ ಅನ್ನೋದು ನಾವು ನಿಮ್ಗೆ ಮಂದಿ ಮುಂದೆ ಕೇಳಂಗಿಲ್ಲ, ಈಗಲೇ ಮುಗಿದೋದ ಅಧ್ಯಾಯ.
बात करना जो कहा चुप बैठे तो नहीं चलता।
ನಾವು ಕೇಳ್ತಿದ್ವಿ ಇಲ್ಲ ಸರ್, ದಯಮಾಡಿ ನಿಮ್ಗೆ ಜಗತ್ನಾಗ ಎಲ್ಲ ಕಡೆ ಪ್ರೊಸೆಷನ್ ಅವಕಾಶ ಇದ್ದಾಗ ಕಿತ್ತೂರು ಯಾಕೆ ಯಾಕೆ ಕೊಡಂಗಿಲ್ಲ ಸರ್ ಅವಕಾಶ? ಸಾಹೇಬ್ರ ನಮಸ್ಕಾರ ರೀ ಸರ್. ಇಲ್ಲಿ ಆರಾಮ್ ಸರ್. ಇಲ್ಲಿ ಇಲ್ಲಿ ನಮ್ದು ವಕ್ಫ್ ಬೋರ್ಡಿಂದ ಇದು ನಡೆದೈತಿ, ತಾವು ಬಂದಿಲ್ಲ, ತಮ್ಮ ಸಿಬ್ಬಂದಿ ಬಂದವರು, ತಾವ್ ಯಾಕೆ ಬರ್ಲಿಲ್ಲ ಸರ್? ಅಲ್ಲ ಸರ್, ತಾವು ಬರ್ಬೇಕಾಗಿತ್ತಲ್ಲ. ಫಸ್ಟ್ ಆಫ್ ಆಲ್ ಪ್ರೊಸೆಷನ್ ಇಲ್ದಂಗ ಇಲ್ಲಿ ಮಸೀದಿ ಮುಂದೆ ಸೀಮಿತ ಆಗಿದ್ದ ಕಾರ್ಯಕ್ರಮ ಒಂದೇದು. ಎರಡನೇದು, ತಾವು ಬಂದಿರಂದ್ರೆ ಅದಕ್ಕೊಂದು ಇನ್ನೊಂದು ಸ್ವಲ್ಪ ಮೆರಗಡ ಇಟ್ಟಿತ್ತು. ಅಟ್ಲೀಸ್ಟ್ ತಹಶೀಲ್ದಾರ್ ಸಾಹೇಬ್ರವ್ರ ನಮ್ಗೆ ಕೇಳಕ್ ಬಂದಾರಂತ. ಈಗ ನೀವು ಅವೈಲೇಬಲ್ ಇಲ್ಲ ಬಂದ ಸರ್, ಅವ್ರಿಗೆಲ್ಲ ನೀವು ಬರ್ಬೇಕಾಗಿತ್ತಲ್ಲ ಸರ್.
ಏನ್ ಬಿಡಿ ಸರ್, ಏನ್ ಯಾಕೋ ಏನೋ ಆಯ್ತು ತಗೊಳ್ಳಿ ಸರ್, ಆಯ್ತು. किया बात खत्म हुई, खत्म करेंगे. ज्यादा अभी बहस करके कोई फायदा नहीं होने दो. ये प्रेसिडेंट को हम दे रहे हैं, जो भी है प्रेसिडेंट को दे रहे हैं. The Honourable President of India, Rashtrapati Bhavan, New Delhi. Submitted through the Honourable Tahsildar Kittur. Subject: request for withdrawal and cancellation of Waqf Amendment Bill two thousand twenty-five. Respected Madam, approach to the subject cited above, we respectfully urge the Government of India to withdraw and cancel a proposed Waqf Amendment Bill two thousand twenty-five. The bill contains provisions that threatens the autonomy of Waqf institutions and infringe the rights of the Muslim communities to manage religious and charitable properties, allowing district collector to determine ownership, power to confiscate Waqf land in the name of public interest, such as land dedicated to mosques, dargahs, madrasas, or land acquired by the government without reason, allowing non-Muslims on Waqf board and cabling them to remove properties by declaring them disputed is deep, deeply worrisome, intolerable and unacceptable to the community. These changes are against the spirit of the Constitution, especially the rights granted under the Article twenty-five to thirty, and may lead to the decline of important religious, cultural and historical institutions. We believe that if such amendments are implemented, there will be long-term damage to the trust and harmony between community and the state. By passing such bills, the society will ರಾಜ್ಯಪಾಲರು ಬಂದೈತಿ. Yes, thank you.